Hi friends, ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತು ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ. ಬೆಳಗ್ಗೆ ಅಂದರೆ ಒಂದು ಹತ್ತುವರೆ ಆಗಿದೆ. ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ ಹಣ್ಣು ಹೂವು ಎಲ್ಲ ತರೋದಕ್ಕೆ ಹಬ್ಬಕ್ಕೆ. ನೋಡೋಣ ಅಲ್ಲಿ ರೇಟ್ಸ್ ಎಲ್ಲ ಹೆಂಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋಸ್ ನೋಡ್ತಾ ಇರೋರು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನು ಈ ಥರ ರೆಡಿ ಆಗಿದ್ದೀನಿ ಸಿಂಪಲಾಗಿ. ಇದು ಓಲೆ ಬಂದುಬಿಟ್ಟು ತಗೊಂಡಿದ್ದೀನಿ, ಆರ್ಟಿಫಿಷಿಯಲ್ ಓಲೆ ಫ್ರೆಂಡ್ಸ್. ತ ಹಾಕೊಳ್ಳೋಣ ನಾನು ಸಾಮಾನ್ಯಕ್ಕೆ ತಗೊಂಡು ಯಾವಾಗಲೂ ಹಾಗೆ ಇರುತ್ತಲ್ಲ, ಹಾಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಮಾರ್ಕೆಟಲ್ಲಿ ಸಿಗ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ಮಾರ್ಕೆಟಲ್ಲಿ ಹೂವು ಏನೋ ಚೆನ್ನಾಗೇ ಬಂದಿದೆ. ಡೆಕೋರೇಷನ್ಸ್ ಹೂವು ಆಗಿರ್ಬೋದು ಅಥವಾ ಹಾರಗಳಾಗಿರ್ಬೋದು, ಎಲ್ಲದನ್ನು ಚೆನ್ನಾಗೇ ಇದೆ. ಆದರೆ ರೇಟ್ ಮಾತ್ರ ವಿಪರೀತ ರೇಟು ಫ್ರೆಂಡ್ಸ್. ಇಷ್ಟು ಚಿಕ್ಕ ಚಿಕ್ಕ ಹಾರಗೆ ನಮ್ಮ ಮನೆಯವ್ರು ಇಟ್ಕೊಂಡಿದ್ದಾರೆ ನೋಡಿ, ಆ ರೋಸ್ ಹಾರಗೆ ಮುನ್ನೂರು ರೂಪಾಯಿ ಮುನ್ನೂರೈವತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ಹಾಗೆ ಡೆಕೋರೇಷನ್ಸ್ ಹೂವು ಎಲ್ಲ ಇಲ್ಲಿ ಸೈಡಲ್ಲಿ ಇಟ್ಕೊಂಡಿದ್ದಾರೆ. ಬಳೆ, ಹೂವು, ಹಣ್ಣು ಪ್ರತಿಯೊಂದು ಏನು ಬೇಕೋ ಎಲ್ಲ ಸಿಗುತ್ತೆ. ನಾನು ಇಷ್ಟು ಐಟಮ್ಸ್ ತಗೊಂಬಂದೆ ನೋಡಿ. ಇದು ಬಳೆ ತಗೊಂಬಂದಿದ್ದೀನಿ. ಹಾಗೆ ರೋಸ್ ಒಂದು ಕಾಲು ಕೆ ಜಿ, ಶಾಮಂತಿಗೆ ಒಂದು ಕಾಲು ಕೆ ಜಿ, ಮತ್ತು ಕಟ್ಟಿರೋದು ಶಾಮಂತಿಗೆ ಹೂವು ಎರಡು ಕುಚ್ಚು ತೊಗೊಂಬಂದಿದ್ದೀನಿ ಬಾಗಿಲಿಗೆ ಹಾರ ಇದಕ್ಕೆಲ್ಲ ಬೇಕು ಅಂತ. ಹಾಗೆ ಎಲೆ ಅಡಿಕೆ ಒಂದು ಅರ್ಧ ಕಟ್ಟೆ ಎಲೆ ಅಡಿಕೆ ತೊಗೊಂಬಂದಿದ್ದೀನಿ ನೋಡಿ. ಇದು ಎಲೆ ಎಲೆ ಎಲ್ಲದನ್ನು ಫ್ರೆಶ್ಶಾಗೆ ಸಿಕ್ತು. ಆದರೆ ಹೂವು ಮಾತ್ರ ಒಂದು ಸ್ವಲ್ಪ ಡೆಕೋರೇಷನ್ಗೆ ಇಡ್ತಾರಲ್ಲ ಅದು ರೇಟು. ಕರ್ಪೂರ, ಹಾಗೆ ಹಣ್ಣುಗಳು, ದೀಪಕ್ಕೆ ಎಣ್ಣೆ, ಗೆಜ್ಜೆ ವಸ್ತ್ರ ಎಲ್ಲದನ್ನು ತೊಗೊಂಬಂದಿದ್ದೀನಿ. ಎರಡು ಹಾರ, ಮತ್ತು ದೇವ್ರಿಗೊಂದು ಮತ್ತು ಮನೆ ದೇವ್ರಿಗೊಂದು. ಫ್ರೂಟ್ಸು ಆಪಲ್ಲು, ದಾಳಂಬ್ರಿ, ಮೂಸಂಬಿ, ಡ್ರ್ಯಾಗನ್ ಫ್ರೂಟು, ಮತ್ತು ಇದು ಡೆಕೋರೇಷನ್ಗಿಡೋದು ಅದು ಕುಚ್ಚು ಒಂದು ನೂರ ಇನ್ನೂರೈವತ್ತು ರೂಪಾಯಿ ಏನೋ ಎರಡು ಕೊಟ್ಟೆ ನಾನು. ಎಲ್ಲ ತೊಗೊಂಬಂದು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ದೇವ್ರ ಮನೆಯಲ್ಲೆಲ್ಲ ಫೋಟೋಸ್ ಎಲ್ಲ ತೆಗೆದು ಆಚೆಗೆ ಎಲ್ಲ ಡೀಪ್ ಕ್ಲೀನ್ ಮಾಡೋಣ ಅಂತ ತೆಗೆದಿಟ್ಟಿದ್ದೀನಿ. ಒರೆಸ್ಕೊಂಡು ಗೋಡೆಗಳು ಎಲ್ಲ ಆಮೇಲೆ ದೇವ್ರ ಪಾತ್ರೆ ತೊಳ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಳೆ ಮಾವಿನ ಎಲೆ ಎಲ್ಲ ತೆಗೆದಿಟ್ಟು ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆನೂ ಎಲ್ಲ ತೊಳೆದಿಟ್ಕೊಂಡೆ. ನಮ್ಮ ಚಿಂಟು ನೋಡಿ ಇಲ್ಲೇ ನಿದ್ದೆ ಮಾಡಿದ್ದಾನೆ. ಆಗಲೇ ಹನ್ನೆರಡು ಗಂಟೆ ಆಯಿತು. ನಾನು ಎಲ್ಲದನ್ನು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟು ಒರೆಸಿಟ್ಟು ದೇವ್ರ ಮನೆಯೆಲ್ಲ ರೆಡಿ ಮಾಡಿಟ್ಟು ಜೋಡಿಸಿ ಎಲ್ಲ ತೊಳೆದಿರೋದೆಲ್ಲ ಹಾಗೆ ಇಲ್ಲಿ ದೇವ್ರನ್ನ ಇಡೋಕ್ಕೆ ನೈಟು ರೆಡಿ ಮಾಡ್ಕೊತಾ ಇದ್ದೀನಿ. ಹನ್ನೆರಡು ಗಂಟೆ ಆಯಿತು. ಚಿಂಟು ಸ್ವಲ್ಪ ಹೊತ್ತು ಅಲ್ಲಿವರೆಗೂ ಎದ್ದಿದ್ದೆ, ನಿದ್ದೆ ಮಾಡಿಬಿಟ್ಟೆ. ನಮ್ಮ ಮನೆಯವರು ಮಲಗಿಬಿಟ್ರು, ಅಚ್ಚುನು ಎಲ್ಲರೂ ಮಲಗಿದ್ದಾರೆ. ಒಬ್ಬಳೇ ನನಗೆ ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಅಷ್ಟು ನಿದ್ದೆ ಅನಿಸಲ್ಲ ಫ್ರೆಂಡ್ಸ್, ಒಬ್ಬರೇ ಅಲ್ವಾ ಮಾಡ್ಕೊಂಡಷ್ಟರಲ್ಲಿ ನಿದ್ದೆನೂ ಆ ಕಡೆಗೆ ಬರ್ತಾಯಿದೆ, ಈ ಕಡೆ ಕೆಲಸನೂ ಮುಗಿಸ್ಕೊಳ್ಬೇಕು ಅಂತ ಸರಿ ಅಂತ ಈ ಥರ ಕೋಲೆಲ್ಲ ಬಿಂದಿಗೆಗೆ ಕೆಳಗಡೆ ಬಾಕ್ಸ್ಗೆ ಅಕ್ಕಿ ಇಟ್ಕೊಂಡು ಅದ್ರ ಮೇಲೆ ಬಿಂದಿಗೆ ಇಟ್ಕೊಂಡು ಸ್ವಲ್ಪ ಹೈಟ್ ಕಮ್ಮಿ ಆಗಿಬಿಡ್ತು. ಸರಿ ಇರಲಿ, ಕೆಳಗಡೆ ಗಿಡನ ಕೂತ್ಕಿರೋ ಕೂರಿಸಿರೋ ಥರ ದೇವಿನ ಕೂರ್ಸೋಣ ಅಂದ್ಬಿಟ್ಟು ಕಟ್ಕೋತಾ ಇದ್ದೀನಿ. ಅದು ದಾರ ಸರಿಯಾಗಿ ಬರ್ತಾ ಇರಲಿಲ್ಲ, ಅದಕ್ಕೆ ಮತ್ತೆ ಬಿಚ್ಚಿ ಮತ್ತೆ ಕಟ್ಕೋತಾ ಇದ್ದೀನಿ ನೋಡಿ.
ಹಬ್ಬಗಳ ಟೈಮಲ್ಲಿ ಎಷ್ಟು ಕೆಲಸ ಮಾಡಿದರೂ ಕಮ್ಮಿನೇ ಫ್ರೆಂಡ್ಸ್. ನಮ್ಮ ಮನೆಯವ್ರು ಅಂತ ಇದ್ರು, ವರಮಹಾಲಕ್ಷ್ಮಿ ಹಬ್ಬ ಬಂದರೆ ಎಷ್ಟು ಕಷ್ಟಪ್ಪ ಹೆಣ್ಮಕ್ಳಿಗೆ, ಪ್ರತಿಯೊಂದು ಕ್ಲೀನ್ ಮಾಡಿ ಎಲ್ಲದನ್ನು ಮಾಡ್ಕೊಳೋಷ್ಟ್ರಲ್ಲಿ ಎಷ್ಟು ಟೈಮ್ ಆಗುತ್ತೆ ಅಂತ. ಹಾಗೆ ಈ ಬಿಂದಿಗೆಗೆ ನೀರು ಇಟ್ಕೊಂಡಿದ್ದೀನಿ ನಾನು, ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ ಬಿಂದಿಗೆಗೆ ಕಳಸ ಇಡೋದಕ್ಕೆ. ಅದಕ್ಕೂ ಒಳಗಡೆಗೆ ಅರಿಶಿನ ಕುಂಕುಮ ಹಾಕೋತಾ ಇದ್ದೀನಿ. ಎಲ್ಲದನ್ನು ಅಲ್ಲಿ ಇಟ್ಕೊಂಡಿದ್ದೆ, ಇವಾಗ ತಕ್ಕೋತಾ ಇದ್ದೀನಿ ನೋಡಿ.
ಹಾಗೆ ಅರಿಶಿನ ಕುಂಕುಮ ಎಲ್ಲದನ್ನು ಹಾಕ್ಕೊಂಡು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ.
ಸ್ವಲ್ಪ ಅಕ್ಷತೆ ಕಾಳು, ಅರಿಶಿನ ಕುಂಕುಮ ಹಾಕೋತಾ ಇದ್ದೀನಿ. ಎಷ್ಟು ಮಾಡಿದ್ರೂ ಮುಗಿಯೋದಿಲ್ಲ ಫ್ರೆಂಡ್ಸ್. ಚೇಂಜು ಫ್ರೆಂಡ್ಸ್, ಹನ್ನೊಂದು ರೂಪಾಯಿ ನಾನು ಯಾವಾಗಲೂ ಚೇಂಜ್ ಹಾಕ್ತೀನಿ. ಹಾಗೆ ಒಂದು ಅರಿಶಿನ ಕೊಂಬು ಹಾಕಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಸೀರೆ ಉಡ್ಸೋದಕ್ಕೆ ಎಲ್ಲ ಈ ಥರ ಪ್ಲೇಟ್ಸ್ ಇಟ್ಕೊತಾ ಇದ್ದೀನಿ. ಸೀರೆನ ಫಸ್ಟ್ ಒಂದು ಪ್ಲೇಟ್ಸ್ ಇಟ್ಟು ಡ್ರಾಪ್ ಮಾಡಿದೆ ಫ್ರೆಂಡ್ಸ್, ಅದು ಸರಿಯಾಗಿ ಬಂದಿಲ್ಲ. ಸರಿ ಅಂತ ಈ ಥರ ಮಾಡೋಣ ಅಂತ ನೆಕ್ಸ್ಟ್ ಎರಡನೇ ಸಲಿಗೆ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಅದು ಸೀರೆ ಉದ್ದ ಅಲ್ವಾ, ಈ ಕಡೆ ಆ ಕಡೆ ಹಿಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನನಗೆ. ಹೇಗೋ ಒಂದು ಮ್ಯಾನೇಜ್ ಮಾಡಿಕೊಂಡು ಕ್ಲಿಪ್ಸ್ ಹಾಕಿ ಎಲ್ಲ ನೀಟಾಗಿ ಈ ಥರ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಸೆಂಟ್ರಿಗೆಲ್ಲ ಕ್ಲಿಪ್ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಅದೆಲ್ಲ ಆಯಿತು. ಈಗ ಪ್ಲೇಟ್ಸು ರೆಡಿ ಮಾಡ್ಕೊತಾ ಇದ್ದೀನಿ ಸೆರ್ಗುಗೆ. ಸೆರ್ಗುಗೇನೋ ಆರಾಮಾಗಿ ಆಗ್ಬಿಡ್ತು ಫ್ರೆಂಡ್ಸ್. ಆ ಕಡೆ ಉದ್ದುದ್ದಕ್ಕೆ ಇಡೋದನ್ನೇ ಅದೇ ಸ್ವಲ್ಪ ಟೈಮ್ ಆಯಿತು ನನಗೆ ನೋಡಿ. ಇದು ಪ್ಲೇಟ್ಸ್ ಈ ಥರ ರೆಡಿ ಮಾಡಿಕೊಂಡೆ ನೀಟಾಗಿ. ಎಲ್ಲದನ್ನು ಈ ಥರ ಜೋಡಿಸ್ಕೊಂಡು ಕ್ಲಿಪ್ಸ್ ಹಾಕಿಕೊಂಡು ಅಲ್ಲಿ ಅಲ್ಲಿ ಕ್ಲೀನಾಗಿ ಮಾಡಿಕೊಂಡೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಥರ ಇಟ್ಟೆ, ಈ ಥರ ಚೆನ್ನಾಗಾಗಲಿಲ್ಲ. ಮತ್ತು ಅದನ್ನೆಲ್ಲ ತೆಗೆದು ಜೋಡಿಸ್ದೆ, ಮತ್ತು ಅದನ್ನು ಸರಿಯಾಗಿ ಆಗಲಿಲ್ಲ. ಇಲ್ಲಿ ಬಾಕ್ಸ್ ಇಟ್ಟಿರೋದ್ರಿಂದ ಸರಿಯಾಗಿ ಬಂದಿಲ್ಲ ಅದು. ಮತ್ತು ತೆಗೆದುಬಿಟ್ಟು ಅದನ್ನು ಬೇರೆ ಥರ ಪ್ಲ್ಯಾನ್ ಮಾಡಿ ಕಟ್ತಾಯಿದ್ದೀನಿ ನೋಡಿ. ದೇವ್ರಿಗೆ ಅಲಂಕಾರ ಮಾಡೋದಂದರೆ ಎಷ್ಟು ಅಲಂಕಾರ ಮಾಡಿದ್ರು ಕಮ್ಮಿನೇ. ಹಾಗಂತ ತುಂಬ ವೈಭವವಾಗಿ ಏನು ಅಲಂಕಾರ ಮಾಡಬೇಕು ಅಂತಲೂ ಏನಿಲ್ಲ. ನಮ್ಗೆ ದೇವರು ಏನು ಶಕ್ತಿ ಕೊಟ್ಟಿದ್ದರೆ ಅದರಲ್ಲಿ ಮಾಡಿ. ಯಾವಾಗಲೂ ನಾನು ವರ್ಷ ವರ್ಷ ಯಾವ ಥರ ಮಾಡ್ತೀನಿ ಅದೇ ಥರ. ನಾನು ಮುಂಚೆ ಎಲ್ಲ ಬೆಂಗಳೂರಲ್ಲಿ ಇರಬೇಕಾದ್ರೆ ದೇವ್ರ ಮನೇಲಿ ಇಟ್ಕೋತಾ ಇದ್ದೆ. ದೇವ್ರ ಮನೇಲಿ ಸ್ವಲ್ಪ ದೊಡ್ಡದಾಗಿರ್ತಾಯಿತ್ತು. ದೇವ್ರ ಮನೇಲಿ ಇಟ್ಕೊಂಡು ಮತ್ತು ನಾನು ಸೀರೆ ಏನು ಬಿಂದಿಗೆಗೆ ಉಡಿಸ್ತಾ ಇರಲಿಲ್ಲ ಫ್ರೆಂಡ್ಸ್, ಮಾಮೂಲಿ ಕಳಶಕ್ಕೇ ಬ್ಲೌಸ್ ಪೀಸಲ್ಲಿ ಅಲಂಕಾರ ಮಾಡ್ಕೊತಾ ಇದ್ದೆ. ಲಾಸ್ಟ್ ವರ್ಷ ನಾನು ಸೀರೆ ಉಡಿಸಿ ಮಾಡಿದ್ದು, ಬಿಂದಿಗೆ ತೊಗೊಂಬಂದ್ಬಿಟ್ಟು ಎಲ್ಲನೂ ಮಾಡ್ತೀನಲ್ಲ, ಇನ್ನು ಅದು ಸೀರೆ ಉಡಿಸಿ ಒಂದು ಮಾಡಿಬಿಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಿಂದಿಗೆ ತೊಗೊಬಂದು ತಾಮ್ರದ ಬಿಂದಿಗೆಗೆ ನಾನು ಇಲ್ಲಿ ಸೀರೆ ಉಡಿಸಿ ಉಡಿಸಿದ್ದು ಲಾಸ್ಟ್ ಇಯರು. ಇವಾಗ ಒಂದು ವರ್ಷ, ಎರಡನೇ ವರ್ಷ ಇದು ನಾನು ಸೀರೆ ಉಡಿಸಿ ಹಬ್ಬ ಮಾಡ್ತಾಯಿರೋದು. ಸುಮಾರು ಒಂದು ಹತ್ತು ವರ್ಷ ಹನ್ನೆರಡು ವರ್ಷದಿಂದ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೀನಿ. ನಾನು ಆವತ್ತಿನಿಂದ ಹೇಗೆ ಮಾಡ್ಕೊಂಬ.
ಬರ್ತಾಯಿದ್ದೀನಿ. ಇವತ್ತು ಅದೇ ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೊಸ್ದಾಗಿ ಯಾರೋ ಏನೋ ಹೇಳ್ತಾರೆ, ಇಲ್ಲ ನಮ್ಗೆ ಮನ್ಸಿಗೆ ಬಂದಂಗೆ ಮಾಡೋದು, ಆ ಥರ ಎಲ್ಲ ಏನೂ ಇಲ್ಲ. ನಾನು ಅವತ್ತಿನಿಂದ ನಾನು ಅಮ್ಮ ಮಾಡ್ತಾಯಿದ್ರಲ್ಲ ಮನೇಲಿ, ನನ್ನ ಅಮ್ಮ ಮಾಡ್ತಾಯಿದ್ರು, ಅದನ್ನು ನೋಡಿಕೊಂಡು ನಾನು ಅದೇ ಥರ ಮಾಡ್ತಾಯಿದ್ದೆ. ಇವಾಗಲೂ ನಾನು ಅದೇ ಥರನೇ ಮಾಡ್ತೀನಿ. ಎಕ್ಸ್ಟ್ರಾ ಏನಪ್ಪ ಅಂದರೆ ಒಂದು ಸ್ಯಾರಿ ಒಂದು ಹಾಕ್ತೀನಿ ಅಷ್ಟೇ. ಹಾಗೆ ನೋಡಿ ಇಲ್ಲಿ ಕಾಲಿಡೋಣ, ಕೈಯೆಲ್ಲ ಚೆನ್ನಾಗಿ ಸೆಟ್ಟಾಯಿತು. ಕಾಲಿಡೋಣ ಅಂತ ನೋಡಿದ್ರೆ ಅದು ಕಾಲಿಟ್ಟೆ ತುಂಬ ಲಾಂಗ್ ಆಗಿ ಥರ ಕಾಣಿಸ್ತಾಯಿತ್ತು, ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ನೋಡಿದೆ, ಇಟ್ಬಿಟ್ಟು ಪಿನ್ನೆಲ್ಲ ಹಾಕಿ ಅದನ್ನು ಸೆಕ್ಯೂರ್ ಮಾಡಿಕೊಂಡೆ. ಅದು ಯಾಕೋ ಸೆಟ್ ಆಗ್ತಾಯಿರಲಿಲ್ಲ ಕಾಲು. ಅದಕ್ಕೆ ಮತ್ತೆ ತೆಗೆದು ಸೈಡ್ಗೆ ಇಟ್ಬಿಟ್ಟೆ, ಬೇಡ ಅಂಥೇಳಿ. ಬರೀ ಸೀರೆನೇ ಹಂಗೆ ನೀಟಾಗಿ ಉಟ್ಕೊಂಡೆ, ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಸ್ಯಾರಿ ನೋಡಿ. ಉಡ್ಸಿದ್ದು ಕ್ಲೀನಾಗಿ ಬಂದಿತ್ತು ದೇವ್ರಿಗೆ. ಎಲ್ಲದನ್ನು ಈ ಥರ ರೆಡಿ ಮಾಡಿಕೊಂಡು ಈಗ ಡಾಬ್ ಹಾಕ್ಕೊತ ಇದ್ದೀನಿ. ಅದಿಲ್ಲಾಂದರೆ ಸೆಟ್ ಆಗಲ್ಲ ಅಲ್ಲಿಗೆ. ಡಾಬ್ ಹಾಕ್ಕೊಂಡು ಡಾಬ್ ಹಾಕ್ಬಿಟ್ರೆ ನೀಟಾಗಿ ಸೆಟ್ ಆಗುತ್ತೆ. ಅಲ್ಲಿ ಸ್ಯಾರಿ ಡ್ರಾಪ್ ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪ್ಲೇಟ್ಸ್ ಎಲ್ಲ. ಹಾಗೆ ಜಡೆ ಹಾಕ್ಕೊಂಡು ಕೈಯೆಲ್ಲ ಸೆಟ್ ಮಾಡ್ಕೊತಾ ಇದ್ದೀನಿ. ಇದು ಪ್ಲೇ ಈ ಸೈಡಲ್ಲಿ ರೆಕ್ಕೆ ಹಾಕ್ಬಿಟ್ಟು ಮತ್ತೆ ಹಾರ ಹಾಕಿದ ತಕ್ಷಣ ಕೈಯೇ ಕಾಣಿಸಿಲ್ಲ ಫ್ರೆಂಡ್ಸ್. ಅದಕ್ಕೆ ಈಗ ಹಾರ ದೊಡ್ಡದಾಗೋಯ್ತು, ಕೈ ಸ್ವಲ್ಪ ಚಿಕ್ಕ ಚಿಕ್ಕದಾಗ್ಬಿಡ್ತಲ್ಲ, ಅದು ಸರಿಯಾಗಿ ಕಾಣಿಸ್ತಾನೆ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ದೊಡ್ಡ ದೊಡ್ಡ ತಗೋಬೇಕಾಗಿತ್ತು ನಾನು ಕೈ ಕಾಲು. ಆವಾಗ ನಾನು ಈ ಬಿಂದಿಗೆ ಉಡ್ಸೋಕ್ಕೆ ಐಡಿಯಾ ಇಲ್ವಲ್ಲ, ತಗೊಂಬಿಟ್ಟು ಮತ್ತೆ ಬಿಂದಿಗೆ ತಗೊಂಡಿದ್ದು ನಾನು. ಇವಾಗ ಸ್ಯಾರಿ ಉಡ್ಸಿ ಹಾರ ಎಲ್ಲ ಹಾಕೋದ್ರಿಂದ ಚಿಕ್ಕದಾಗ್ಬಿಟ್ಟಿದೆ ಕೈ ಕಾಲು. ನೆಕ್ಸ್ಟಿಗೆ ನೋಡೋಣ ಅಂದ್ಬಿಟ್ಟು ಸರಿ ಅಂತ ಕಾಲು ತೆಗೆದಿಟ್ಬಿಟ್ಟು ಕೈ ಮಾತ್ರ ಇಟ್ಟು ಆಶೀರ್ವಾದ ಮಾಡೋ ಥರ ಬಾಳೆಕಂದೆಲ್ಲ ಜೋಡಿಸಿ ಎಲ್ಲ ಒಡವೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ ನೋಡಿ. ಎಷ್ಟು ಫ್ರೆಂಡ್ಸ್, ಎರಡೂವರೆ ಆಯಿತು. ನೈಟ್ ಸಖತ್ತು ಮಳೆ ಅಂದರೆ ಮಳೆ ನಮಗೆ. ಗುರುವಾರ ಸ್ಟಾರ್ಟ್ ಆಗಿದ್ದು ಮಳೆ ಬಿಡಲೇ ಇಲ್ಲ. ಶುಕ್ರವಾರ ಫುಲ್ಲು ಮಳೆನೇ, ಏನು ಮಾಡೋದಕ್ಕೂ ಆಗಲಿಲ್ಲ ನೋಡಿ. ಫೈನಲಾಗಿ ಈ ಥರ ರೆಡಿ ಮಾಡಿದ್ದೀನಿ. ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಈ ಥರ ಇತ್ತು. ನೀವೆಲ್ಲ ಯಾವ್ಯಾವ ಥರ ಆಚರಣೆ ಮಾಡಿದ್ದೀರಾ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡಿರೋದು ಹೇಗಿದೆ ಅಂತಲೂ ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಹಾಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟು ಅಲಂಕಾರ ಮಾಡಿದ್ದೀನಿ. ಈ ಥರ ನೀಟಾಗಿ ದೇವ್ರಿಗೆಲ್ಲ ಅಲಂಕಾರ ಮಾಡಿಕೊಂಡು ಈ ಥರ ಪೂಜೆ ಮಾಡಿಕೊಂಡೆ ಫ್ರೆಂಡ್ಸ್. ಸಖತ್ತು ಮಳೆ ಅಂದರೆ ಮಳೆ, ರಂಗೋಲಿ ಹಾಕೋದಕ್ಕೂ ಬಿಡಲಿಲ್ಲ ಮಳೆ. ಮತ್ತು ಎಲ್ಲ ಆದಮೇಲೆ ಮಳೆ ಎಲ್ಲ ನಿಂತೋದ್ಮೇಲೆ ಸಂ ಸಂಜೆಗಿಲ್ಲ ಬೆಳಗ್ಗೆನೇ ಹಾಕ್ಕೊಂಡೆ ರಂಗೋಲಿನೂ ಹಾಕಿ ಆಮೇಲೆ ದೀಪ ಹಚ್ಚಿದ್ದು ನಾನು ನೋಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ತಾಯಿ ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ನಾನು ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಯಾವ ಥರ ಪೂಜೆ ಮಾಡ್ಕೊಂಡಿದ್ದೀರಾ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಫೈನಲಾಗಿ ಪೂಜೆ ಎಲ್ಲ ಈ ಥರ ಮಾಡಿದೆ ನಾನು.
ಯಾವಾಗಲೂ ವರ್ಷ ವರ್ಷ ನಾನು ಇದೇ ಥರನೇ ಮಾಡೋದು. ಹೊಸ್ದಾಗಿ ಏನು ನಾನು ಸೇರಿಸ್ಕೊಂಡಿಲ್ಲ. ಒಳಗಡೆ ದೇವ್ರ ಮನೆಯಲ್ಲೂ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಮತ್ತು ಇಲ್ಲಿ ಆಚೆನೂ ಎಲ್ಲ ಮಾಡಿಕೊಂಡೆ. ಮನೇಲಿ ಯಾರಾದರೂ ಹೆಲ್ಪಿಗಿದ್ದರೆ ಇನ್ನೂ ಚೆನ್ನಾಗಿ ರೆಡಿ ಎಲ್ಲ ಮಾಡ್ಬೋದು ಫ್ರೆಂಡ್ಸ್. ನಮ್ಮ ಮನೇಲಿ ನಮ್ಮ ಮಕ್ಕಳು ಅವ್ನು ಇಬ್ರಿಗೂ ಕಾಲೇಜು ಸ್ಕೂಲ್ ಇರೋದ್ರಿಂದ, ಅವ್ನು ಕಾಲೇಜ್ ಇರೋದ್ರಿಂದ ಮಲಗಿಬಿಡ್ತಾನೆ ಬೇಗ ಬಂದು. ಇನ್ನು ನಮ್ಮ ಮನೆಯವ್ರ ಕೆಲಸ ಇರೋದ್ರಿಂದ ಅವ್ರಿಗೂ ಟಯರ್ಡ್ ಆಗಿರುತ್ತೆ, ಅವರು ಮಲಗಿಬಿಡ್ತಾರೆ. ಚಿಂಟು ಒಂದು ಸ್ವಲ್ಪ ಹೊತ್ತು ಎದ್ದಿದ್ದ, ಅದು ಇದು ತ ಪ್ಲೇಟ್ಸ್ಗೆಲ್ಲ ಅವನೇ ಜೋಡಿಸ್ಕೊಟ್ಟಿದ್ದು. ಮತ್ತು ಬೆಳಗ್ಗೆ ಪೂಜೆ ಮಾಡೋಷ್ಟರಲ್ಲಿ ನಮ್ಮ ಅಚ್ಚು ಎದ್ದು ಇದೆಲ್ಲ ಟೇಬಲೆಲ್ಲ ಹಾಕಿ ಅದಕ್ಕೆ ಸ್ಕ್ರೀನ್ ಹಾಕಿ ಲೈಟ್ಸ್ ಎಲ್ಲ ಅವನು ಹಾಕ್ಕೊಟ್ಟು ಅರೇಂಜ್ ಮಾಡಿಕೊಟ್ಟ ಫ್ರೆಂಡ್ಸ್. ನೋಡಿ, ಪಾಟ್ಗೆಲ್ಲ ಈ ಥರ ಹೂವು ಹಾಕಿ ಜೋಡಿಸಿಟ್ಟಿದ್ದೀನಿ. ದೇವ್ರ ಮನೇಲಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. Thank you.